ನಮಸ್ಕಾರ ಸ್ನೇಹಿತರೆ, ನಿಮಗೆಲ್ಲ ಸ್ವಾಗತ Goodlife66 ಚಾನೆಲ್ಗೆ. ತುಂಬಾ ಸಣ್ಣದೊಂದು ಕೆರೆ, ಆದರೆ ಅದರ ಹಿಂದೆ ಮಹಾನ್ ಕಥೆ. ಕರ್ನಾಟಕದ ಬಾಬಾಬುಡಂಗೇರಿಯಲ್ಲಿರುವ ಗಾಳಿ ಕೆರೆಯನ್ನು ಕೇಳಿದ್ದೀರಾ? ಈ ತಂಪಾದ ಕೆರೆ ಕೇವಲ ಗಾಳಿಯ ಕಾರಣದಿಂದಲೇ ಪ್ರಸಿದ್ಧವಲ್ಲ. ಇದರ ಹಿಂದೆ ಒಂದು ಬಲಿಷ್ಠ ಪಾಂಡವ ಭೀಮನ ರೋಚಕ ಕಥೆಯಿದೆ. ಈ ಕಥೆಯನ್ನು ಕೇಳಲು ಸಿದ್ಧವೇ? ಹೀಗಾದರೆ ನಮ್ಮ ಜೊತೆಗೆ ಇರಿ. ಮಹಾಭಾರತದ ಕಾಲದಲ್ಲಿ ಪಾಂಡವರು ತಮ್ಮ ವನವಾಸದ ಸಮಯದಲ್ಲಿ ದಕ್ಷಿಣ ಭಾರತದ ಬೆಟ್ಟಗಾಡುಗಳಲ್ಲಿ ತಿರುಗಾಡುತ್ತಿದ್ದರು. ಒಮ್ಮೆ ದ್ರೌಪದಿಗೆ ತೀವ್ರ ದಾಹವಾಯಿತು. ನೀರಿಗಾಗಿ ಹರಿದಾಡಿದ ಪಾಂಡವರು ಒಂದೇ ಬಿಟ್ಟು ಬರಿದಾದ ಜಾಗವನ್ನು ಕಂಡರು. ಗ್ರಾಮಸ್ಥರು ಕೂಡ ಬಿಸಿಲಿನಿಂದ ಬಳಲುತ್ತಿದ್ದರು. ಎಲ್ಲಿ ನೋಡಿದರೂ ಬರಗಾಲದ ಬಣ್ಣ, ಬಿಸಿಲಿನ ತಾಪ, ನೀರಿನ ಕನಸು ಮಾತ್ರ. ಭೀಮನು ತನ್ನ ಗದೆಯನ್ನು ಬಲದಿಂದ ಬೆಟ್ಟದ ಮೇಲೆ ಬಡಿದನು. ಮಂತ್ರಗಳಿಲ್ಲ, ಚಮತ್ಕಾರಗಳಿಲ್ಲ, ಕೇವಲ ಬಲ ಮತ್ತು ಭಕ್ತಿಯ ಪರಮಾವಧಿ. ಅದ್ಭುತ! ತಕ್ಷಣವೇ ಬಡಿದ ಜಾಗದಿಂದ ನೀರು ಹೊಮ್ಮಿತು. ನೀರು ಗಾಳಿಯ ವೇಗದಲ್ಲಿ ಹರಿದು ತಣ್ಣನೆಯ ಕೆರೆಯ ರೂಪವನ್ನು ಪಡೆದುಕೊಂಡಿತು. ಜನರು ಇಂತಹ ದೊಡ್ಡ ತಾಯಾರಾದ ಗಾಳಿ ಕೆರೆಯನ್ನು ನೋಡಿ ಹರ್ಷೋದ್ಗಾರಗೊಳ್ಳಿದರು. ನೀವು ಆಲೋಚಿಸುತ್ತಿದ್ದೀರಾ, ಇದು ಕೇವಲ ಕಥೆಯೇ ಅಥವಾ ವೈಜ್ಞಾನಿಕ ಕಾರಣವಿದೆಯೇ ಎಂದು? ಹೌದು. ಬೆಟ್ಟಗಳ ನಡುವಿನ ನೈಸರ್ಗಿಕ ಗಾಳಿಪಥಗಳಿಂದ ತಂಪಾದ ಗಾಳಿಯು ಕೆರೆಗೆ ಸದಾ ಹರಿಯುತ್ತದೆ. ಕೆರೆಯ ತಣ್ಣನೆಯ ನೀರು ಗಾಳಿಯನ್ನು ತಂಪಾಗಿಸುತ್ತದೆ. ಅದಕ್ಕೆ ಗಾಳಿ ಕೆರೆ ಎಂದು ಹೆಸರು ಬಂತು. ಅದರಗಿಂತಲೂ ದೊಡ್ಡ ಸಂಗತಿ, ಈ ಗಾಳಿ ಸದಾ ತಾಜಾತನವನ್ನು ಮತ್ತು ಶಾಂತಿಯನ್ನು ಕೊಡುತ್ತದೆ. ಇಂತಹ ಒಂದು ಕೆರೆ ಒಮ್ಮೆ ಭೀಮನ ಬಲದ ಕಥೆಯನ್ನು ಹೇಳುತ್ತೆ, ಇನ್ನೊಮ್ಮೆ ವೈಜ್ಞಾನಿಕತೆಯನ್ನು ಸಾಬೀತುಪಡಿಸುತ್ತೆ. ಹಳೆಯ ಕಾಲದ ಜಾನಪದ ಕಥೆಗಳೊಂದಿಗೆ ಹೊಸ ತಂತ್ರಜ್ಞಾನವನ್ನು ಜೋಡಿಸಿದಾಗ ಈ ಗಾಳಿ ಕೆರೆಯಂತಹ ಸ್ಥಳಗಳು ನಮ್ಮ ಜೀವನಕ್ಕೆ ಹೊಸತನ್ನೇ ಕೊಡುತ್ತವೆ. ಇಂದು ಗಾಳಿಕೆರೆ ಪ್ರಕೃತಿ ಪ್ರಿಯರು, ಟ್ರೆಕ್ಕಿಂಗ್, ಕ್ಯಾಂಪಿಂಗ್ ಮಾಡುವವರಿಗೆ ಒಂದು ಪರಿಪೂರ್ಣ ತಾಣವಾಗಿದೆ. ಇಲ್ಲಿ ತಂಪಾದ ಗಾಳಿಯಲ್ಲಿರುವಾಗ ನೀವು ಇಡೀ ಜಗತ್ತಿನಿಂದ ದೂರ ಹೋಗಿದಂತೆ ಅನಿಸುತ್ತದೆ. ಮೊಬೈಲ್ ಸಿಗ್ನಲ್ ಇರೋದು ಇಲ್ಲದಿದ್ದರೂ ಪ್ರಕೃತಿಯ ಸಿಗ್ನಲ್ ಮಾತ್ರ 100% ಇರುತ್ತದೆ. ನೀವು ಇಲ್ಲಿ ಎದ್ದು ನೋಡಿದರೆ ಬೆಟ್ಟಗಳ ನಡುವೆ ಹಸಿರು ಹಾಸು ಹೊತ್ತಂತೆ ಕಾಣುತ್ತದೆ. ಅಲ್ಲೊಂದು ಫೋಟೋ ಕ್ಲಿಕ್ಕಿಸಿರಿ, ಅದೇ ನಿಮ್ಮ ಜೀವನದ ಅತ್ಯುತ್ತಮ ಫೋಟೋ ಆಗಿರುತ್ತದೆ. ಗಾಳಿ ಕೆರೆ ಕೇವಲ ನೀರಿನ ಕೆರೆ ಅಲ್ಲ. ಇದು ಸಹನಶೀಲತೆ, ಶಾಂತಿ ಮತ್ತು ಶಕ್ತಿಯ ಸಂಕೇತವಾಗಿದೆ. ಭೀಮನ ಶಕ್ತಿ ಎಷ್ಟು ಬಲವಾಗಿದೆಯೋ ಗಾಳಿ ಕೆರೆಯ ತಂಪಾದ ಗಾಳಿಯು ಅಷ್ಟು ಸವಿಯುತವಾಗಿದೆ. ನೀವು ಈ ವಿಡಿಯೋವನ್ನು ಇಷ್ಟಪಟ್ಟಿದ್ದೀರಾ? ಹಾಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ನಮ್ಮ Goodlife66 ಚಾನೆಲ್ನು ಸಬ್ಸ್ಕ್ರೈಬ್ ಮಾಡಿ. ಮತ್ತಷ್ಟು ಇಂತಹ ಐತಿಹಾಸಿಕ ಮತ್ತು ಪ್ರೇರಣಾದಾಯಕ ಕಥೆಗಳಿಗಾಗಿ ನಮ್ಮ ಜೊತೆಗೆ ಇರಿ.